ಶುಭ ಸಂಜೆ. ಮೊದಲನೇದಾಗಿ ಎಲ್ರಿಗೂ ಸ್ವಾಗತವನ್ನು ಬಯಸ್ತಾ, ಒಂದು ಉರ್ದು ಶಾಹಿರಿ ಒಂದು ಎರಡು ಸಾಲನ್ನು ಹೇಳಿ ನನ್ನ ಮಾತನ್ನು ಮುಂದುವರಿಸ್ತೀನಿ. ನಿನ್ನ ಮೇಲಿನ ಪ್ರೀತಿ ಎಂದಿಗೂ ಪ್ರೀತಿ ಹೆಚ್ಚೇ ಇತ್ತು ಅಂದು ಅಕ್ಷರಗಳಲ್ಲಿ ವ್ಯಕ್ತಪಡಿಸುತ್ತಿದ್ದೆ, ಇಂದು ಮೌನವಾಗಿ. ಪ್ರೀತಿ ಅದು ಯಾವುದೇ ಆಗಿರಲಿ, ಗೆದ್ದ ಪ್ರೀತಿ, ಸೋತ ಪ್ರೀತಿ, ಪ್ರೀತಿಯ ಭಾವಗಳನ್ನು ಭಾವನೆಗೆ ತರಲಿಕ್ಕೆ ಅಥವಾ ಭಾಷೆಗೆ ತರಲಿಕ್ಕೆ ಎಲ್ಲರೂ ಸೋತವರೇ ಇಲ್ಲಿ, ಎಲ್ಲರೂ ಕವಿಗಳಲ್ಲ. ಸೊ ಪ್ರೀತಿಯ ಅವ್ಯಕ್ತ ಭಾವ ಈ ಜಾಸ್ತಿ ಪ್ರೀತಿ. ಸೊ ಎಲ್ಲರೂ ಪ್ರೀತಿನ ಹೇಳ್ಕೊಳ್ಳಿಕ್ಕೆ ಕಂಪ್ಲೀಟ್ಲಿ ಫೀಲ್ ಏನಾಗ್ತಾ ಇದೆ ಒಳಗಡೆ ಅದನ್ನ ಎಕ್ಸ್ಪ್ರೆಸ್ ಮಾಡಕ್ಕೆ ಖಂಡಿತ ಆಗಿರೋದಿಲ್ಲ, ಸೋತಿರ್ತೀವಿ ಎಲ್ಲರೂ. ಸೊ ಅಲ್ಲಿ ಏನನ್ನು ಸೋತಿದ್ದೀವಿ ಅದನ್ನ ನೀವಿಲ್ಲಿ ನೋಡಬಹುದು. ಒಮ್ಮೆಲೆ ಪ್ರೀತಿ ಸೋತೋಯ್ತು ಅಂದ್ಕೊಂಡ್ಬಿಡ್ತೀವಿ. ಸೊ ಸೋತಿರಲ್ಲ, ಅದು ಮತ್ತೆ ಎಲ್ಲೋ ಬಂದು ಗೆಲ್ಲುತ್ತೆ. ಗೆದ್ದೇ ಬಿಟ್ವಿ ಅನ್ಕೊಂತೀವಿ, ಮತ್ತೆ ಅದು ಸೋತೋಗಿರುತ್ತೆ, ಗೊತ್ತಿಲ್ಲ ಅದ್ರ ಆಟಗಳು. ಪ್ರತಿ ಸಿನಿಮಾ ಅಂತಂದಾಗೂ ಕೂಡ ಕಾಮನ್ ಆಗಿ ನಾವು ನೋಡೋಂಥದ್ದು ಒಂದು ಲವ್ ಸ್ಟೋರಿ ಇದ್ದೇ ಇರುತ್ತೆ ಸಿನಿಮಾದಲ್ಲಿ. ಅದೇ ಲವ್ ಸ್ಟೋರಿಯನ್ನ ಹೊಸದಾಗಿ ನೀವು ನೋಡಬಹುದು, ಹೊಸ ಒಂದು ಅನುಭವ ಈ ಒಂದು ಜಾಸ್ತಿ ಪ್ರೀತಿಯ, ಅಂದ್ರೆ ಜಾಸ್ತಿ ಪ್ರೀತಿಯಿಂದ. ಸೊ ಹಾಗಾಗಿ ಯಾಕೆ ಜಾಸ್ತಿ ಪ್ರೀತಿ, ಕಡಿಮೆ ಪ್ರೀತಿ ಇಲ್ವಾ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಕೆಲವರು ನನ್ನ ಹತ್ರ ರೇಗಿಸಿದ್ದುಂಟು, ಕಡಿಮೆ ಪ್ರೀತಿ ಇಲ್ವಾ, ಯಾಕೆ ಜಾಸ್ತಿ ಪ್ರೀತಿ ಅಂತ. ಸರಿ, ಜಾಸ್ತಿ ಪ್ರೀತಿ ಅನ್ನೋದು ಏನಿದೆ, ಇಂಗ್ಲೀಷಲ್ಲಿ ಒಂದು ಯಾವುದಾದ್ರು ಒಂದು ಲೆಟರ್ ಬರಬೇಕಾದ್ರೆ, ಬರೀಬೇಕಾದ್ರೆ, ಯಾರಿಗಾದ್ರೂ ಆತ್ಮೀಯವಾಗಿ ಏನಾದ್ರು ಹೇಳಬೇಕಾದ್ರೆ, ಒಂದು ಮೆಸೇಜ್ ಮಾಡಬೇಕಾದ್ರೆ ಕೊನೆಯಲ್ಲಿ ಒಂದು ವರ್ಡ್ ಬರೀತೀರಿ, ವಿತ್ ಲಾಟ್ಸ್ ಆಫ್ ಲವ್ ಅಂತ. ಅದನ್ನೇ ಅದಕ್ಕೆ ಯಾರು ತಲೆ ಕೆಡಿಸ್ಕೊಳ್ಳಲ್ಲ, ಕ್ವೈಟ್ ಕಾಮನ್ ಅಂತಾರೆ. ಕನ್ನಡದಲ್ಲಿ ಅದನ್ನೇ ಜಾಸ್ತಿ ಪ್ರೀತಿ ಅಂತಂದ್ರೆ ಅದೇ ಜಾಸ್ತಿ ಪ್ರೀತಿ, ಕಡಿಮೆ ಪ್ರೀತಿ ಇಲ್ವೋ, ಅಷ್ಟೊಂದು ಜಾಸ್ತಿನೋ? ಸೊ ಅಷ್ಟೊಂದು ಜಾಸ್ತಿ ಹೇಗಾಗತ್ತೆ ಅಂತ ಸಿನಿಮಾ ನೋಡಿದಾಗ ಪ್ರತಿಯೊಬ್ಬರಿಗೂ ಗೊತ್ತಾಗತ್ತೆ. ಬೇಸಿಕ್ಲಿ ಈ ಸಿನಿಮಾ ಕತೆ ಹುಟ್ಕೊಂಡಿದ್ದು ನಮ್ಮ ಅನುಪಮ ಅವರು ಹೇಳ್ತಿದ್ರಾಗ್ಲೇ, ಖಂಡಿತ ಹೌದು. ಕೆಲವು ವರ್ಷಗಳ ಹಿಂದೆ ಒಂದು Facebook ನಾನು ಹಾಗೆ ಸ್ಕ್ರೋಲ್ ಮಾಡ್ತಾ ನೋಡ್ತಿರ್ಬೇಕಾದ್ರೆ ಒಂದು ಲೇಡಿ ಫೋಟೋ, ಒಂದು ಫೋಟೋ ನೋಡಿದೆ. ಅದು ಯಾವ ಕಡೆ ಅರ್ಥ ಫೋಟೋ ನೋಡಿದೆ ಅಂತ ಕರಳು ಚುರ್ರಂತು ನನಗೆ. ಸೊ ಆ ಕರಳು ಚುರ್ರಂದಿದ್ದು ಇವತ್ತು ಜಾಸ್ತಿ ಪ್ರೀತಿಯಾಗಿದೆ. ಸೊ ಅದ್ಭುತವಾದ ಸಿನಿಮಾ, ವಿಶೇಷವಾದ ಅಂದರೆ ಇದುವರೆಗೂ ನೀವು ನೋಡದೇ ಇರ್ತಕ್ಕಂಥ ಒಂದು ಲವ್ ಸ್ಟೋರಿ ನೋಡಬಹುದು ಈ ಸಿನಿಮಾದ ಮುಖಾಂತರ ಅಂತ ಭರವಸೆ ಕೊಡಬಲ್ಲೆ. ಮೇಲಾಗಿ ಒಂದು ಸಿನಿಮಾ ಗೆದ್ದು ಹೊರಗಡೆ ಬರಬೇಕು ಅನ್ನೋದಾದ್ರೆ ಮೊದಲನೇದಾಗಿ ಮಾಧ್ಯಮ ಕಾರಣ ಆಗುತ್ತೆ ಸರ್. ಒಂದು ಚಿಕ್ಕ ಹೆಮ್ಮರವಾಗಿ ಬೆಳಿಬಹುದಾದಂಥ ಒಂದು ಚಿಕ್ಕ ಬೀಜ ಒಳ್ಳೆ ಪರಿಸರ ಸಿಕ್ಕರೆ ಮಾತ್ರ ಅದು ಮರ ಆಗುತ್ತೆ, ಇಲ್ಲಾಂದ್ರೆ ಮರ ಆಗೋದಿಲ್ಲ. ಸೊ ಹಾಗೇನೆ ಒಂದು ಒಳ್ಳೆ ಮರವಾಗಬಲ್ಲ ಸಿನಿಮಾ ನನ್ನ ಜಾಸ್ತಿ ಪ್ರೀತಿ, ಇದು ಬೀಜ. ಸೊ ಎಲ್ಲ ಸಾರ್ವಜನಿಕರು ಮೀಡಿಯಾದ ಮುಖಾಂತರ ಸಪೋರ್ಟ್ ಸಿಕ್ಕಿದೆ ಅನ್ನೋದಾದ್ರೆ I am sure ಜಾಸ್ತಿ ಪ್ರೀತಿ ಒಂದು ಹೆಮ್ಮರವಾಗಿ ಬೆಳೆಯುತ್ತದೆ. ಆ ಒಂದು ಆಶೀರ್ವಾದ ನಿಮ್ಮಿಂದ ಸಿಗಬೇಕು ನನಗೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. Thank you very much sir.
ಖಂಡಿತ ಹೌದು ಸರ್. ಇಲ್ಲ ಸರ್, ನಾನು ಹೇಳಿದ್ನಲ್ಲ, Facebook ಪೋಸ್ಟ್ ಒಂದನ್ನು ನೋಡಿದೆ. ಆ ಪೋಸ್ಟ್ ನೋಡಿ ಕಳ್ಳಿ ಚುರ್ರಂತಲ್ಲ, ಇದು ಅಲ್ಲಿಂದ ಸೆಂಟರ್ ಆಫ್ the ಕತೆ ಅದೇನೆ. ಆ ಪೋಸ್ಟ್ ಅಷ್ಟೇ, ಕಂಪ್ಲೀಟ್ಲಿ ಕಾಲ್ಪನಿಕ, ಕಂಪ್ಲೀಟ್ಲಿ ಕಾಲ್ಪನಿಕ ಕತೆ. ಈ ಕಥೆಯಲ್ಲಿ ಯಾವುದೇ ವ್ಯಕ್ತಿಗಾಗ್ಲಿ ಅಥವಾ ಯಾವುದೇ ಕಾದಂಬರಿಗಾಗ್ಲಿ ಅಥವಾ ಯಾವುದೇ ಆಲ್ರೆಡಿ ಬಂದಿರತಕ್ಕಂಥ ಕತೆಗಾಗ್ಲಿ ಸಂಬಂಧ ಇಲ್ಲ. ಟೋಟಲಿ ಫ್ರೆಶ್ ಫೀಲ್ ಆಗ್ಬೋದು ನೀವು. ಯಾವುದೇ ಒಂದು ಸಿನಿಮಾದ ಈ ಸೀನ್ ನಾವು ಈ ಸಿನಿಮಾದಲ್ಲಿ ನೋಡಿದೀವಿ ಅಂತ ನಿಮ್ಗೆ ಎಲ್ಲೂ ಅನ್ಸೋದಿಲ್ಲ. ಟೋಟಲಿ ಡಿಫರೆಂಟ್ ಇರುತ್ತೆ. ಸೊ ಸಿನಿಮಾದ ಮೊದಲ ಸೀನಿಂದ ಕ್ಲೈಮ್ಯಾಕ್ಸ್ವರೆಗೂ ಜಡ್ಜ್ಮೆಂಟ್ ಮಾಡ್ಬೋದು ಕೆಲವರು, ಅಂದ್ರೆ ಪ್ರಿಡಿಕ್ಟ್ ಮಾಡ್ತಾರೆ ಸಿನಿಮಾ ನೆಕ್ಸ್ಟ್ ಹಿಂಗ್ ಆಗ್ಬೋದು, ನೆಕ್ಸ್ಟ್ ಹಿಂಗ್ ಆಗ್ಬೋದು ಅಂತ. ಸೊ ಆಕ್ಚುಲಿ ನಾನು ತುಂಬಾ ಬುದ್ಧಿವಂತ ಅಂತ ಹೇಳ್ತಿಲ್ಲ. ಸೊ ಆ ಒಂದು ವಿಚಾರದಲ್ಲಿ ನಾವು ಸ್ವಲ್ಪ ಏನ್ ಹೇಳ್ತಾರೆ ಅದನ್ನ ಜಾಗರೂಕವಾಗಿ ಹೆಜ್ಜೆ ಇಟ್ಟಿದ್ದೀನಿ. ಸೊ ನೆಕ್ಸ್ಟ್ ಏನಾಗುತ್ತೆ ಅಂತ ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಆಗಲ್ಲ. ಆಕ್ಚುಲಿ ನಾನು ಕತೆ ಬರೀಲಿಕ್ಕೆ ಶುರು ಮಾಡಿದ್ದು ಇದನ್ನ 2017 18ರಲ್ಲಿ ಶುರು ಮಾಡಿದ್ವಿ. ಹಿಂದೆ ಕೋವಿಡ್ ಬಂತು, ಅದು 2 ವರ್ಷ ಸುಮ್ಮನೆ ಇದ್ಬಿಟ್ವಿ. ತದನಂತರ ಈಗ ಅದನ್ನ ಮುಗಿದ ಮೇಲೆ ಕಂಪ್ಲೀಟ್ ಮಾಡಿದ್ವಿ ಸರ್. ಆದಷ್ಟು ಬೇಗ, ಮೋಸ್ಟ್ ಪ್ರಾಬಬ್ಲಿ 1ರಿಂದ 1.5 ತಿಂಗಳು ಒಳಗಡೆ ಆಗುತ್ತೆ. ಡೇಟ್ ಇನ್ನೂ ಅಂದ್ಕೊಂಡಿಲ್ಲ, ಆದಷ್ಟು ಬೇಗನೆ ರಿಲೀಸ್ ಮಾಡ್ತಾ ಇದ್ದೀವಿ ಸರ್. ಸರ್, ಹೀರೋಯಿನ್ ಅವರು ಔಟ್ ಆಫ್ ಸ್ಟೇಷನ್ ಇದ್ದೀನಿ, ಬರೋಕ್ಕಾಗ್ತಿಲ್ಲ ಸರ್. ಸಡನ್ ಫಿಕ್ಸ್ ಆಗಿದೆ ಆ್ಯಕ್ಚುಲಿ, ಅದು ಹೇಳಿಲ್ಲ ಅವ್ರಿಗೆ. ಪ್ರೀವಿಯಸ್ ಒಂದು ಅಟ್ಲೀಸ್ಟ್ ಒಂದು 15 ಡೇಸ್ ಆದರೂ ಇದ್ದು ಹೇಳಿದ್ದಿದ್ರೆ ಬರ್ತಿದ್ರೇನೋ ಗೊತ್ತಿಲ್ಲ. ನಾನು 3 ಡೇಸ್ ಬ್ಯಾಕ್ ಕಾಲ್ ಮಾಡಿದೆ. ಸೊ ಜಸ್ಟ್ 3 ಡೇಸ್ ಬ್ಯಾಕ್ ಕಾಲ್ ಮಾಡಿದೆ, ಬನ್ನಿ ಅಂತ. ಇಲ್ಲ ಸರ್, ಔಟ್ ಸ್ಟೇಷನ್ ಇದ್ದೀನಿ, ಬರೋಕ್ಕಾಗ್ತಿಲ್ಲ, ಸಾರಿ ಸರ್, 1 ವೀಕ್ ನಂತರ ಆಗಿದ್ರೆ ಬರ್ತಿದ್ದೆ, ಈಗ ಹೊರಟ್ರು ನಾನು ಅಲ್ಲಿಗೆ ರೀಚ್ ಆಗ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು. ಆ ಕಾರಣಕ್ಕೆ ಅವ್ರು ಬಂದಿಲ್ಲ ಇವತ್ತು. ಸರ್, ಬೆಂಗಳೂರು ಸುತ್ತಮುತ್ತ ಮಾಡಿದ್ದೀವಿ ಅಷ್ಟೇ, ಹೊರಗಡೆ ಎಲ್ಲೂ ಹೋಗಲಿಲ್ಲ. ಸೊ ಈಗ ಒಂದು ಸಾಂಗ್ ನೋಡಿದ್ರಿ ನೀವು ಆ್ಯಕ್ಚುಲಿ, ಆ ಥರದ್ದೊಂದು ಲೊಕೇಶನ್ ಬೇಕು ಅಂದ್ರೆ ಬಹಳ ದೂರನೇ ಹುಡ್ಕೊಂಡು ಹೋಗ್ತಾರೆ. ನಾನು ಬೆಂಗಳೂರು ಪಕ್ಕನೇ ಮಾಡ್ಕೊಂಡಿದ್ದೀನಿ ಸರ್, ಕೋಲಾರ ಡಿಸ್ಟಿಕ್ ಬಂಗಾರಪೇಟೆ, ತೀರಾ ಹತ್ರದಲ್ಲಿ ಈ ಥರದ್ದು ಒಂದು ಲೊಕೇಶನ್ ಇದೆ ಅಂತ ಇದೆ ಸರ್. ನಮ್ಮಲ್ಲೇ ಬಹಳಷ್ಟು ಲೊಕೇಶನ್ ಇದೆ, ನಾವು ಸುಮ್ಮನೆ ದೂರ ದೂರ ಹುಡ್ಕೊಂಡು ಹೋಗಿ ಏನೋ ಮಾಡ್ತಿದೀವಿ. ಸಾಂಗ್ ಚೆನ್ನಾಗಿತ್ತಲ್ವಾ, ಲೊಕೇಶನ್ ಚೆನ್ನಾಗಿದೆ ಅಂತ ನಮ್ಗೆ ಅನ್ನಿಸ್ತು. ಹೌದು, ರೆಸಾರ್ಟ್ ಅಲ್ಲ, ಗಾಲ್ಫ್ ಬಂಗಾರಪೇಟೆ ಸರ್. 5 ಸಾಂಗ್ ಇದೆ. 5ರಲ್ಲಿ ಒಂದು ಸಾಂಗನ್ನು ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಬರ್ತಿದ್ದಾರೆ, ಇನ್ನು ಉಳಿದಂತೆ 4 ಸಾಂಗನ್ನು ನಾನೇ ಬರ್ತಿದ್ದೀನಿ ಸರ್. ಈಗ ಏನು ಪ್ಲೇ ಆಯಿತು ಸಾಂಗು, ಆ ಸಾಂಗನ್ನು ಕೂಡ ನಾನೇ ಬರ್ತಿರೋದು. ಆದ್ರೆ ಒಂದು ಸಾಂಗ್ ಮಾತ್ರ ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಬರ್ತಿದ್ದಾರೆ. ಸೊ ಎಲ್ಲ ಸಾಂಗ್ಗಳು ಅದ್ಭುತವಾಗಿದೆ ಸರ್. ಇದನ್ನ ನಾನು ಚಾಲೆಂಜ್ ಮಾಡೇ ಹೇಳಬಲ್ಲೆ. ಎಲ್ಲ ಸಾಂಗನ್ನು ಕೂಡ ನೀವು ಕೇಳಿ ಎಂಜಾಯ್ ಮಾಡ್ತೀರಿ. ಪ್ರತಿಯೊಬ್ಬರು, ನೀವೇ ಅಂತಲ್ಲ, ಯಾರಾದರೂ ಕೇಳಿ ಸಾಂಗ್ ಕೇಳಿದವರು ಎಂಜಾಯ್ ಮಾಡ್ತೀರಿ ಖಂಡಿತ. ಸೊ ಸ್ಟೋರಿ ಕೂಡ ಹಾಗೆ ಇದೆ, ನಿಮಗೆ ಫ್ರೆಶ್ ಫೀಲ್ ಅನ್ಸುತ್ತೆ ಸರ್. ಹೊಸತನ ನಮ್ಮ ಆಡಿಯನ್ಸ್ ಇವತ್ತು ಬಯಸೋದು ಅದೇ ಅಲ್ವಾ. ಯಾವುದೋ ಒಂದು ಸಿನಿಮಾ ಬರ್ತಿದೆ ಅಂತ ಅನ್ನೋದಾದ್ರೆ, ಒಂದ್ಸರಿ ಸಿನಿಮಾ ನೋಡ್ಕೊಂಡು ಹೊರಗಡೆ ಬಂದು ಅಂದ್ರೆ ಜಡ್ಜ್ಮೆಂಟ್ ಹಣೆ ಬರಹ ಅಲ್ಲೇ ಬರೆದು ಬಿಡ್ತಾರೆ sir. First day first show, ನಾವು ಎಷ್ಟೇ ಪಬ್ಲಿಸಿಟಿ ಮಾಡಿದ್ರು ಕೂಡ ಫಸ್ಟ್ ಡೇ ಫಸ್ಟ್ ಶೋ ಅವ್ರಿಗೂ ಅಷ್ಟೇ ಪಬ್ಲಿಸಿಟಿ ಗೊತ್ತಿದೆ. ಸೊ ಹಾಗಾಗಿ ಒಳ್ಳೆ ಒಂದು ರಿವ್ಯೂಸ್ ಬರ್ತದೆ, ಅಂದ್ರೆ ಟಾಕ್ ಬರುತ್ತೆ ಅಂತ ನಂಬಿಕೆ ಅಂತೂ ಇದೆ. ಫ್ರೆಶ್ ಫೀಲ್ ಅನ್ಸುತ್ತೆ ಸರ್ ಎಲ್ರಿಗೂ, ಹೊಸತನ ಇದೆ ಸಿನಿಮಾದಲ್ಲಿ.
ಸರ್, ಆದಷ್ಟು ಬೇಗ ಆಗುತ್ತೆ ಸರ್. 1ರಿಂದ 1.5 ತಿಂಗಳು ಒಳಗಡೆ ಪ್ಲಾನ್ ಮಾಡ್ತೀವಿ. ಇನ್ನೂ ಡೇಟ್ ಅನ್ಕೊಂಡಿಲ್ಲ. ನಮ್ಮ ಪ್ರೊಡ್ಯೂಸರ್ ಸರ್ ಇದ್ದಾರೆ, ನಮ್ಮ ಕೋ ಪ್ರೊಡ್ಯೂಸರ್ ಸರ್ ಇದ್ದಾರೆ, ಅವ್ರ ಜೊತೆ ಡಿಸ್ಕಸ್ ಮಾಡಿ ಒಂದು ಡೇಟ್ ಫಿಕ್ಸ್ ಮಾಡಿ ಖಂಡಿತ ತಮ್ಮನ್ನೆಲ್ಲ ಇನ್ವೈಟ್ ಮಾಡಿ ಡೇಟನ್ನು ತಿಳಿಸ್ತೇವೆ ಸರ್. ಸರ್, ಈಗ ತಾನೇ ಹೇಳಿದೆ, ಅವ್ರು ಹೊರಗಡೆ ಇದ್ದಾರೆ. ಇದು ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತಾರಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ, ಹಂಗಾಯ್ತು ಕತೆ ಇದು ಸರ್. ಅವು ಮಲಗಿದ್ರಾ? ಓಕೆ ಫೈನ್ ಸರ್, ಖಂಡಿತ. Thank you sir.